ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ನೆಲಮಂಗಲ ತಾಲೂಕಿನ ಹೊನ್ನನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒರನ್ನ ವಿನಾಕಾರಣ ಮೂರು ತಿಂಗಳಲ್ಲಿ ಎರಡು ಬಾರಿ ವರ್ಗಾವಣೆ ಮಾಡಿದ್ದಾರೆ. ಇಲ್ಲಿನ ಸಿಒ ಹಾಗೂ ಇಒ ಕಾಂಗ್ರೆಸ್ ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ ಅಂತ ಆರೋಪಿಸಿ ಪಂಚಾಯಿತಿ ಸದಸ್ಯರು ಪ್ರತಿಭಟನೆ ನಡೆಸಿದ್ದಾರೆ.
ನೆಲಮಂಗಲ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒ ಮಂಜಮ್ಮ ಅವರನ್ನ ಕಳೆದ ಮೂರು ತಿಂಗಳಲ್ಲಿ ಎರಡು ಬಾರಿ ವರ್ಗಾವಣೆ ಮಾಡಿದ್ದಾರೆ. ಹೀಗೆ ಆದರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಹೇಗೆ ಸಾಧ್ಯ? ಇಲ್ಲಿನ ಸಿಇಒ ಹಾಗೂ ಇಒ ಕ್ಷೇತ್ರದ ಶಾಸಕರ ಏಜೆಂಟ್ಗಳಾಗಿ ವರ್ತಿಸುತ್ತಿದ್ದಾರೆ. ಕೂಡಲೇ ಪಿಡಿಒ ಅವರ ವರ್ಗಾವಣೆ ಆದೇಶವನ್ನು ಹಿಂಪಡೆಯಬೇಕು. ಇಲ್ಲವಾದಲ್ಲಿ ನೂರಾರು ಸಂಖ್ಯೆಯಲ್ಲಿ ಪಂಚಾಯಿತಿ ಮುಂದೆ ಸೇರಿ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರು.
ಹೀಗೆ ನಾವು ಒಂದು ಸ್ವಲ್ಪ ನೀರಿನ ಸಮಸ್ಯೆ ಇತ್ತು ನೀರಿನ ಸಮಸ್ಯೆ ಇತ್ತು ಅದರಿಂದ ನಾವು ಒಂದು ತುರ್ತಾಗಿ ಸಭೆ ಇಟ್ಕೊಂಡಿದ್ವಿ. ಎಲ್ಲ ಮೆಂಬರ್ಸು ಕರೆದು ನೋಟಿಸ್ ಕೊಟ್ಟು ಒಂದು ಸಭೆ ಮಾಡಿದ್ವಿ. ಏನೋ ಜಲ್ ಜೀವನ್ ಬಗ್ಗೆ ಸ್ವಲ್ಪ ಸಮಸ್ಯೆ ಇತ್ತು, ಅದರಿಂದ ನಾವು ಮೀಟಿಂಗ್ ಕರೆದಿದ್ವಿ. ಈಗ ನಾನು ಬಂದು ಒಂದು ಅಧ್ಯಕ್ಷರಾಗಿ ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ಒಂದು ಸತಿ ನಮ್ಮ P D O P D O ಮೇಡಮ್ನ ಎರಡು ಸರಿ ವರ್ಗಾವಣೆ ಮಾಡಿದ್ದಾರೆ. ಹಾಗೆ ಈಗ ಪಿ ಡಿ ಒ ಮೇಡಮ್, ಈಗ ನಾವು ಎಲ್ಲ ಗ್ರಾಮದಲ್ಲೂ ನಮ್ಮ ಅಭಿವೃದ್ಧಿ ಹೇಗೆ ಮಾಡಬೇಕು, ಕೆಲಸ ಕಾರ್ಯಗಳನ್ನ ಹೇಗೆ ನಡೆಸಬೇಕು, ಎಲ್ಲ ಮೆಂಬರ್ಸ್ಗಳನ್ನ ನಾವು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಪಂಚಾಯತಿಗೆ ಬಂದು ನೋಡಿದ್ರೆ ಪಿ ಡಿ ಒನ ಈ ಥರ ವರ್ಗಾವಣೆ ಮಾಡ್ತಾಯಿದ್ದಾರೆ, ಯಾವ ರೀತಿ ಯಾಕೆ ಮಾಡ್ತಾಯಿದ್ದಾರೆ ಅನ್ನೋದಕ್ಕೋಸ್ಕರ ನಾನು ಇದು ಪ್ರೆಸ್ ಮೀಟಿಂಗ್ನ ಕರೆದಿರೋ ಉದ್ದೇಶ ಆಗಿತ್ತು. ಅದಕ್ಕೆ ನಿಮ್ಮ ನಮಗೆ ಅಭಿಪ್ರಾಯ ಏನಂದರೆ, ನಮಗೆ ಅದೇ ಪಿ ಡಿ ಒ ಬೇಕು, ನಮ್ಮ ಪಂಚಾಯತಿಗೆ ಅಭಿವೃದ್ಧಿ ಆಗಬೇಕು ಅಂತಂದರೆ ನಮ್ಗೆ ಅದೇ ಪಿ ಡಿ ಒ ಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಈಗ ಇದು ಉದ್ದೇಶ ಏನಂತಂದರೆ, ಇವಾಗ ನಾವು ಒಬ್ಬರು ಮನೆಯಲ್ಲಿ.
ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಮಾತನಾಡಿ, ನಾನು ಸಹ ಇದೇ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷನಾಗಿದ್ದವನು. ಇಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯ ಸರ್ವತೋಮುಖವಾಗಲು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ನೇತೃತ್ವ ಬಹಳ ಮುಖ್ಯ. ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ಶಾಸಕರಿದ್ದು ಇಲ್ಲಿನ ಒಂದಿಬ್ಬರ ಕಾಂಗ್ರೆಸ್ ಮುಖಂಡರ ಮಾತನ್ನ ಕೇಳಿ ಪಿಡಿಒ ಅವರನ್ನ ವರ್ಗಾವಣೆ ಮಾಡುವ ಹುನ್ನಾರ ನಡೆಸಿದ್ದಾರೆ. ವರ್ಗಾವಣೆಯಲ್ಲಿ ಬದಲಾವಣೆ ಮಾಡಬೇಕು, ಇಲ್ಲದಿದ್ದಲ್ಲಿ ಪ್ರತಿಭಟನೆ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಇವ್ರನ್ನೇ ಕೊಡಿ ಅಂತ ಕೇಳೋದು ಏನೈತಿ? ಈಗ ನಾನು ಅವ್ರನ್ನೇ ಹಾಕ್ಸಬೇಕು ಅಂತ ಉದ್ದೇಶ ನನಗೇನಿಲ್ಲ. ಅದು ಅವ್ರ ಅಧ್ಯಕ್ಷರು ಮತ್ತು ಆ ಪಂಚಾಯತಿ ಸದಸ್ಯರುಗಳಿಗೆ ಅವ್ರು ಸೇರಿರ್ತಕ್ಕಂಥ ವಿಚಾರ, ಅದು ನನ್ನ ವ್ಯಾಪ್ತಿ ಬರ್ತಕ್ಕಂಥ ವಿಚಾರ. ನಾನು ಮಾಡ್ಲು ಮಾಡಬೇಕಾದ ಅವಶ್ಯಕತೆಯೂ ಕೂಡ ಇಲ್ಲ. ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೂ ಹೋಗಲ್ಲ.
ಸರ್, ಇವಾಗ ನಿಮ್ಮ ನೇರ ಆರೋಪ ಬಂದು ಶಾಸಕರ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿ ವರ್ಗ ಅನ್ನೋದು ನೇರ ಆರೋಪ.
ಎಸ್, ಖಂಡಿತವಾಗ್ಲೂ ಕೂಡ ಆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದು. ಶಾಸಕರು ಕೂಡ ಅವರು ಹೋರಾಟ ಮಾಡೋದು ನೋಡಿ ನನಗೂ ಕೂಡ ಎಲ್ಲ ಕೂಡ ಸಂತೋಷ ಐತೆ, ಕೆಲಸ ಮಾಡಲಿ. ಬಟ್ ನಾನು ಅವ್ರು ಕಾಸು ತಗ ದುಡ್ಡು ತಗೊಂತಾರೆ ಅಂತ ಎಲ್ಲೂ ಕೂಡ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ. ಆ ಥರ ಆರೋಪ ಎಲ್ಲಿವರೆಗೂ ಕೂಡ ನನ್ನ ಗಮನಕ್ಕೂ ಕೂಡ ಎಲ್ಲೂ ಬಂದಿಲ್ಲ. ಬಟ್ ಆ ಥರ ಇದ್ರೂ ಕೂಡ ನಾನು ಅವ್ರಿಗೊಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೀನಿ. ನೀವು ಕೇವಲ ಕಾಂಗ್ರೆಸ್ ಶಾಸಕರಲ್ಲ, ಈ ನೆಲಮಂಗಲ ತಾಲೂಕಿನ ಶಾಸಕರ ಕೆಲಸ ಮಾಡಬೇಕು. ಕೇವಲ ನೀವು ಕಾಂಗ್ರೆಸ್ ಮುಖಂಡರುಗಳು ಮಾತು ಕಟ್ಕೊಂಡು ಈ ಥರ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಎಲ್ಲ ಕಡೆನೂ ಕೂಡ ನಿಮ್ಮ ಒಂದು ಹೆಸರಿಗೆ ಮಸಿ ತರಂತ ಕೆಲಸ ಕಾಂಗ್ರೆಸ್ ಮುಖಂಡರುಗಳು ಮಾಡ್ತಾವ್ರೆ. ದಯಮಾಡಿ ನೀವು ಎಚ್ಚೆತ್ಕೋಬೇಕು ಅಂತಕ್ಕಂಥ ಮಾಹಿತಿನ ಒಂದು ಸಲಹೆ ಸಲಹೆನ ಕೊಡ್.
ಹರಿ ಪಂಚಾಯತಿಲೂ ಕೂಡ ಕಾಂಗ್ರೆಸ್ ಮುಖಂಡರುಗಳಿಂದನೇ ಪಿ ಡಿ ಒ ವರ್ಗಾವಣೆ ಆಗ್ತೈತೆ.
ಇನ್ನೇನ್ ಕಾಯ್ತು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಕೇವಲ ಎರಡು ತಿಂಗಳಿಗೋಸ್ಕರ ಇಲ್ಲಿಂದ ತಗೊಂಡು ಜಿಲ್ಲಾ ಪರಿಷತ್ ಜಿಲ್ಲಾ ಇಲ್ಲಿ ತಂದು ಹಾಕಂತ ಕೆಲಸ ಏನು ಅವಶ್ಯಕತೆ ಏನಿತ್ತು? ಈಗ ಪಿ ಡಿ ಒ ಬೇರೆ ಕಡೆ ವರ್ಗಾವಣೆ ಮಾಡಲಿ, ಬೇರೆ ತಂದಾಕ್ಲಿ, ಎರಡೆರಡು ತಿಂಗಳು ಒಂದೊಂದ್ಸತಿ ಪಿ ಡಿ ಒ ವರ್ಗಾವಣೆ ಮಾಡೋಂಥ ಅವಶ್ಯಕತೆ ಏನೈತೆ? ಪಂಚಾಯತ್ ಅಭಿವೃದ್ಧಿನ ಯಾವ ರೀತಿ ಮಟ್ಟದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ? ಅದ ಕಾರಣ ಇದನ್ನೆಲ್ಲಾನು ಕೂಡ ಮನಗಂಡು ಇದ್ರ ಎಲ್ಲ ದಾಖಲೆ ಸಮೇತ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀವಿ. ಇವತ್ತು ತಪ್ಪು ನಾಳೆ ಎಲ್ಲ ಮಾಧ್ಯಮದ ಮುಖಾಂತರನೂ ಕೂಡ ನಾವೆಲ್ಲರೂ ಹೇಳಿಕೆ ಕೊಟ್ಟು E O C E O office ಮುಂದಗಡೆ ನಾವು ಇದನ್ನ ಪ್ರತಿಭಟನೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸ್ಥಳೀಯ ಗ್ರಾಮ ಪಂಚಾಯಿತಿ ಸರ್ವತೋಮುಖ ಬೆಳವಣಿಗೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ಪಾತ್ರ ಬಹಳ ಮುಖ್ಯ. ಆದರೆ ಕಾರಣ ನೀಡದೆ ವರ್ಗಾವಣೆ ಆದೇಶ ಹೊರಡಿಸಿರುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಸಂಬಂಧಪಟ್ಟ ಅಧಿಕಾರಿ ವರ್ಗ ವರ್ಗಾವಣೆ ಆದೇಶ ಪತ್ರವನ್ನು ಹೇಗೆ ನಿಭಾಯಿಸುತ್ತಾರೆ ಅಂತ ಕಾದು ನೋಡಬೇಕಾಗಿದೆ. ತಗಿಕುಪ್ಪೆ ಶ್ರೀಧರ್, ಅಮೋಘ್ ಟಿವಿ, ನೆಲಮಂಗಲ.
ಕರ್ನಾಟಕ ಸರ್ಕಾರದಿಂದ ಬಗರ್ ಹುಕಂ ಸಾಗುವಳಿ ಚೀಟಿಯನ್ನ ರೈತರಿಗೆ ಕೊಡಲು ಇಚ್ಛಿಸಿದ್ದು ಶ್ಲಾಘನೀಯ. ಹೀಗೆಂದು ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಆರ್ಎಸ್ಎಸ್ ಸಂಘಟನೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ನಿಜಗಲ್ ತಿಳಿಸಿದ್ದಾರೆ.
ಬಡ ಮತ್ತು ನಿರ್ಗತಿಕ ಹಾಗೂ ಭೂಹೀನ ರೈತರು ತಮ್ಮ ಕುಟುಂಬ ಉಪಜೀವನಕ್ಕಾಗಿ ಹತ್ತರಿಂದ ಹದಿನೈದು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿರತಕ್ಕಂಥ ಭೂಮಿಯನ್ನ ಸರ್ಕಾರ ಬಗರ್ ಹುಕುಂ ಸಾಗುವಳಿ ಎಂದು ರೈತರ ಕನಸು ನನಸು ಮಾಡಲು ಹೊರಟಿರುವುದು ಸಂತೋಷದ ವಿಷಯ. ಅದಕ್ಕೆ ಸರ್ಕಾರಕ್ಕೆ ಧನ್ಯವಾದಗಳು. ಮಾನ್ವಿ ಮತ್ತು ಸಿರವಾರ ಎರಡು ತಾಲೂಕುಗಳಲ್ಲಿ ಸುಮಾರು ಮೂರು ಸಾವಿರಕ್ಕಿಂತಲೂ ಅಧಿಕ ಅರ್ಜಿಗಳನ್ನು ರೈತರು ಸಲ್ಲಿಸಿದ್ದು, ಹದಿನಾರರಿಂದ ಹದಿನೆಂಟು ಅರ್ಜಿಗಳ ಫಲಾನುಭವಿಗಳನ್ನು ಮಾತ್ರ ಆಯ್ಕೆ ಮಾಡಿದ್ದಾರೆ. ಹಾಗೂ ಸಿರವಾರ ತಾಲೂಕಿನಲ್ಲಿ ಕೇವಲ ಮೂವತ್ತೆಂಟರಿಂದ ನಲವತ್ತೈದು ಅರ್ಜಿಗಳನ್ನು ಆಯ್ಕೆ ಮಾಡಿದ್ದಾರೆ. ಉಳಿದ ಅರ್ಜಿಗಳನ್ನು ಇಲಾಖೆ ಅಧಿಕಾರಿಗಳು ಕುಂಟು ನೆಪವೊಡ್ಡಿ ಅರ್ಜಿಯನ್ನು ತಿರಸ್ಕರಿಸಿದ್ದಾರೆ. ಕೂಡಲೇ ಎಲ್ಲ ಅರ್ಜಿಗಳನ್ನು ಅರ್ಹ ಎಂದು ಪರಿಗಣಿಸಿ ಅನುಮೋದನೆ ಮಾಡಬೇಕು. ಇಲ್ಲದೆ ಹೋದರೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಎಂದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಅಪಘಾತ ಆದ್ಮೇಲೆ ಅಥವಾ ಬೇರೆ ಏನೋ ಒಂದು ದುರ್ಘಟನೆ ಆದ್ಮೇಲೆ ಎಲ್ಲ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಒಂದಿಷ್ಟು ಪರಿಹಾರ ಅಂತ ಪರಿಹಾರ ರೂಪದಲ್ಲಿ ಒಂದೇನೋ ಇಷ್ಟು ಕೊಟ್ಬಿಟ್ಟು ಸರಿ ಮಾಡೋದಲ್ಲ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ. ಹಲವಾರು ವಿದ್ಯಾರ್ಥಿಗಳು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಬಡ ಜನಗಳ ಬಡ ಹೂ ಅತೀ ಬಡತನ ಪರಿಸ್ಥಿತಿಯಿಂದ ವಿದ್ಯಾರ್ಥಿಗಳಿದ್ದಾರೆ. ತಂದೆ ತಾಯಿಗೆ ಫೀಸ್ ಕಟ್ಟಕ್ಕೆ ದುಡ್ಡಿರಲ್ಲ, ಆದ್ರೂ ಕೂಡ ಶಿಕ್ಷಣ ಸಂಸ್ಥೆಯವರು ವಸೂಲಿ ಯಾವ ರೀತಿ ಮಾಡ್ತಾರೆ ನೀವು ನೋಡಿರ್ಬೋದು. ತಮ್ಮ ತಮ್ಮ ಮಕ್ಕಳನ್ನ ಕೂಡ ನೀವು ಬಿಟ್ಟಿರ್ತೀರಿ. ಅದೇ ರೀತಿ ವಸೂಲಿ ಏನ್ ಮಾಡ್ತಾರಲ್ಲ ಅದೇ ರೀತಿ ಎಲ್ಲ ಅಲ್ಲಿ ಏನು ನಡಿಬೇಕು ಆ ತರನೇ ಒಂದು ರೂಲ್ಸ್ ಪ್ರಕಾರ ನಡೀಲಿ ಸರ್. ಯಾಕೆ ಜೀವ ಹೋದ್ಮೇಲೆನೆ ನೀವು ಈ ತರ ಪೇಪರ್ಗಳನ್ನ ರೆಡಿ ಮಾಡ್ತೀರಾ? ಜೀವ ಹೋದ್ಮೇಲೆ ಯಾಕೆ ಮುಂಚೆ ರೆಡಿ ಮಾಡಕ್ ಆಗಲ್ಲ?
ನೋಡಿ ಸರ್, ದಯವಿಟ್ಟು, ಯಾಕಂದ್ರೆ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮದಿಂದ ಪ್ರತಿಯೊಂದು ಪಾಲನೆ ಮಾಡಿದ್ರೆ ಯಾವುದೇ ಅನಾಹುತ ಆಗೋದಿಲ್ಲ ಅಂತ ನಮ್ಮ ಉದ್ದೇಶ.
ಅರಣ್ಯ ಭೂಮಿ ಒತ್ತುವರಿ ವಿಚಾರವಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಆರೋಪ ಕೇಳಿಬಂದಿದ್ದು, ರೈತಪರ ಹೋರಾಟಗಾರ ನಾರಾಯಣಗೌಡರಿಂದ ಅಹೋರಾತ್ರಿ ಹೋರಾಟಕ್ಕೆ ಕರೆ ನೀಡಲಾಗಿದೆ.
ಡಿಸೆಂಬರ್ ಒಂಬತ್ತರಿಂದ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಅಹೋರಾತ್ರಿ ಪ್ರತಿಭಟನೆಗೆ ಸಿದ್ಧತೆ ನಡೆಸಿದ್ದು, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ರಾಜ್ಯ ಉಪಾಧ್ಯಕ್ಷ ನಾರಾಯಣಗೌಡ ಕಿಡಿಕಾರಿದ್ದಾರೆ. ಜಿನಗಲಕುಂಟೆ ಸರ್ವೆ ನಂಬರ್ ಎರಡರಲ್ಲಿ ಅರವತ್ತೊಂದು ಎಕರೆ ಅರಣ್ಯ ಭೂಮಿ ಒತ್ತುವರಿಯಾಗಿದ್ದು, ಒತ್ತುವರಿ ಜಮೀನು ಸರ್ವೆಗೆ ಒತ್ತಾಯಿಸಲಾಗಿದೆ. ಒತ್ತುವರಿ ತೆರವುಗೊಳಿಸಲು ಸರ್ವೆ ಕಾರ್ಯಕ್ಕೂ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಮುಂದಾಗದೇ ಇರುವುದು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಕುಮ್ಮಕ್ಕಿನಿಂದ ಸರ್ವೆ ಮಾಡದೇ ಹೋದಲ್ಲಿ ಡಿಸೆಂಬರ್ ಒಂಬತ್ತರಂದು ರಾತ್ರಿ ಹನ್ನೆರಡು ಗಂಟೆಯಿಂದ ಅಹೋರಾತ್ರಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ.
ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡ್ರೆ, ಕೋಲಾರ ಜಿಲ್ಲಾದ್ಯಂತ ಎರಡು ಸಾವಿರ ಎಕರೆ ಅರಣ್ಯ ಭೂಮಿ ಒತ್ತುವರಿ ತೆರವುಗೊಳಿಸುವಾಗ ಬಡವರ ಬಗ್ಗೆ ಧ್ವನಿ ಎತ್ತದಂತೆ ನಾಲಿಗೆ ಇಲ್ಲದಂತಹ ಮೂಕರಾಗಿದ್ದಂತಹ ಕೃಷ್ಣ ಬೈರೇಗೌಡ್ರೆ, ಇವತ್ತು ಪ್ರಭಾವಿ ರಾಜಕಾರಣಿಗಳು, ಮಾಜಿ ಸಭಾಪತಿಗಳು ಆದಂತಹ ಕೆ ಆರ್ ರಮೇಶ್ ಕುಮಾರ್ ಅವರ ಜೀಗಲಕುಂಟೆ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಅರವತ್ತು ಒಂದು ಎಕರೆ ಮತ್ತೆ ಇನ್ನೊಂದು ಅರವತ್ತೊಂದು ಎಕರೆ ಒಟ್ಟಾಗಿ ನೂರ ಇಪ್ಪತ್ತು ಎಕರೆ ಸರ್ವೆ ಮಾಡಲು ನವೆಂಬರ್ ಆರರಂದು ಸರ್ವೆ ಮಾಡಲು ಜಂಟಿ ಸರ್ವೆ ಮಾಡಲು ಕಂದಾಯ ಮತ್ತು ಅರಣ್ಯ ಇಲಾಖೆಯವರು ದಿನಾಂಕ ನಿಗದಿ ಮಾಡಿದರೆ ಆ ದಿನಾಂಕವನ್ನು ಮುಂದೂಡಲು ಕಾರಣವೇನು? ಹಾಗಾದರೆ ರಾಜಕಾರಣಿಗಳ ಪ್ರಭಾವಿಗಳ ಗುಲಾಮರಾಗಿ ಸರ್ಕಾರ ನಡೆಸ್ತಾ ಇದ್ದೀರಾ? ಅಲ್ಲ ಸ್ವಾಮಿ, ಬಡವರ ಕ್ಯಾಪ್ಸಿಕಮ್ ಇರ್ಬೋದು, ಟಮಾಟ ಇರ್ಬೋದು, ಮನೆ ಇರ್ಬೋದು, ಕೋಳಿ ಫಾರಂಗಳಿರೋದು, ಅದನ್ನೆಲ್ಲ ಹೊಡೆದಾಕುವಾಗ ಜೆ ಸಿ ಬಿಗಳ ಗರ್ಜನೆ ಮಾಡುವಾಗ ನಿಮಗೆ ಧ್ವನಿ ಇರಲಿಲ್ಲ. ಪ್ರಭಾವಿ ರಾಜಕಾರಣಿಗಳ ಜಮೀನು ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಲು, ಅವರ ರಕ್ಷಣೆ ಮಾಡಲು ಬಡವರ ಮೇಲೆ ನೀವು ದಬ್ಬಾಳಿಕೆ ಮಾಡಿದ್ದೀರಾ. ಈ ಕೂಡಲೇ ನಾವು ಮೊನ್ನೆ ಅರೆಬೆತ್ತಲೆ ಮಾಡಿದ್ದೀವಿ ತಹಸೀಲ್ದಾರ್ ಕಚೇರಿ ಮುಂದೆ. ಅಲ್ಲ ಸ್ವಾಮಿ, ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ, ನೀವು ನಿಮ್ಮ ತಾಂತ್ರಿಕ ದೋಷ ಅದೆಲ್ಲ ಬಿಟ್ಬಿಡಿ. ನಾವು ಕೇಳ್ತಾ ಇರೋದಿಷ್ಟೇ, ಪ್ರಭಾವಿ ರಾಜಕಾರಣಿ ಕೆ ರಮೇಶ್ ಕುಮಾರ ಜೀಗಲಕುಂಟೆ ಹೊಸಗುಡ್ಡದ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಯಾವಾಗ ಸರ್ವೆ ಮಾಡ್ತಾ ಇದ್ದೀರಾ? ಆ ಸರ್ವೆಯನ್ನು ಮಾಡುವಂತೆ ದಿನಾಂಕ ನಿಗದಿ ಮಾಡುವಂತೆ ದಿನಾಂಕ ಒಂಬತ್ತು ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಬೆಳೆ ರಾತ್ರಿ ಹನ್ನೆರಡು ಗಂಟೆಗೆ ತಾಲೂಕು ದಂಡಾಧಿಕಾರಿಗಳು ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಮೇತ ಸಂಪೂರ್ಣವಾಗಿ ಬೆತ್ತಲೆಯನ್ನು ಆಹೋರಾತ್ರಿ ಆಹೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ನಾವು ಇವತ್ತು ಬೆತ್ತಲೆ ಕೂತ್ಕೊಂಡು ಹೋಗೋ ಬೇದೇನು ಗೊತ್ತಾ? ಕಂದಾಯ ಮತ್ತು ಅರಣ್ಯಾಧಿಕಾರಿಗಳ ಬಡ ರೈತ ವಿರೋಧಿ.
ಕೋಲಾರದ ಬಂಗಾರಪೇಟೆ ನಗರದಲ್ಲಿ ಕಳೆದ ರಾತ್ರಿ ನೆತ್ತರು ಹರಿದಿದೆ. ಹಣಕಾಸಿನ ವಿಚಾರಕ್ಕೆ ಇಬ್ಬರು ಪರಿಚಿತರ ಮಧ್ಯೆ ಗಲಾಟೆ ನಡೆದಿದ್ದು, ಒಬ್ಬನ ಕೊಲೆಯಲ್ಲಿ ಗಲಾಟೆ ಅಂತ್ಯವಾಗಿದೆ. ಮಚ್ಚು ಹಿಡಿದು ಆರೋಪಿ ಓಡಾಡಿದ್ದು ಯಾಕೆ? ಅಷ್ಟಕ್ಕೂ ಅಲ್ಲಿ ಆಗಿದ್ದೇನು? ಈ ಸ್ಟೋರಿ ನೋಡಿ.
ಕೊಲೆಯಾಗಿ ಬಿದ್ದಿರುವ ಹೆಣ, ಮತ್ತೊಂದೆಡೆ ಕೊಲೆ ಆರೋಪಿಯನ್ನ ಬಂಧಿಸಿ ಠಾಣೆಗೆ ಕರೆತರುತ್ತಿರುವ ಪೊಲೀಸರು. ಈ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ನಗರದಲ್ಲಿ. ಹೌದು, ಬಂಗಾರಪೇಟೆ ನಗರದ ಹಳೆ ಬಸ್ ನಿಲ್ದಾಣ ಹಿಂಭಾಗದ ರಸ್ತೆಯಲ್ಲಿ ರಾತ್ರಿ ಸುಮಾರು ಏಳು ಗಂಟೆ ಮೂವತ್ತು ನಿಮಿಷದಲ್ಲಿ ಮುನಿಯಮ್ಮ ಬಡಾವಣೆ ನಿವಾಸಿಯಾದ ಮೂವತ್ತೊಂದು ವರ್ಷದ ಸುನೀಲ್ ಎಂಬಾತನನ್ನ ಕೆರೆಗೋಡಿ ಗ್ರಾಮದ ನಿವಾಸಿ ಮುರಳಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಕೂಡಲೇ ಕಾರ್ಯಪ್ರವೃತ್ತರಾದ ಬಂಗಾರಪೇಟೆ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಮಚ್ಚಿನಿಂದ ಹಲ್ಲೆ ಮಾಡುವ ದೃಶ್ಯಗಳು ಸ್ಥಳೀಯರ ಸಿಸಿಟಿವಿಯಲ್ಲಿ ದಾಖಲಾಗಿದ್ದು, ಮಗನ ಕೊಲೆ ಸುದ್ದಿ ಕೇಳಿದ ತಾಯಿ ಹಾಗೂ ಸಹೋದರನ ಆಕ್ರಂದನ ಮುಗಿಲು ಮುಟ್ಟಿತು. ಯಾವುದೇ ದ್ವೇಷವಿಲ್ಲದೆ ಜೀವನ ನಡೆಸುತ್ತಿದ್ದ ಸುನೀಲ್ ಕೊಲೆಯಾಗದೆ ಕಾರಣ ಗೊತ್ತಿಲ್ಲ. ಆರೋಪಿಗೆ ತಕ್ಕ ಶಿಕ್ಷೆ ನೀಡುವಂತೆ ಮೃತನ ತಾಯಿ ಒತ್ತಾಯಿಸಿದ್ದಾರೆ.
ನಾನು ಸರ್ ಕೆಲ್ಸಕ್ಕೆ ಹೋಗಿದ್ದೆ, ಬರೋಷ್ಟೊತ್ತಿಗೆ ಮನೇಲಿಲ್ಲ, ಏನಾಯ್ತಂತೂ ಗೊತ್ತಿಲ್ಲ. ಮನೇಲಿ ನೋಡಿದೆ, ಬರೋ ಪಟ್ಕ ಬಂದೇ ಇಲ್ಲ ಎಷ್ಟೊತ್ತಿಗೂ. ಫಸ್ಟ್ನೇದು ಇಬ್ಬರೇ ಸರ್ ಗಂಡು ಮಕ್ಕಳು, ಇವನೊಬ್ಬನು. ಅದು ಯಾರು ಕೊಲೆ ಮಾಡಿದ್ದಾರೆ ಸರ್, ಕೊಲೆ ಮಾಡಿದ್ದಾರೆ ಸರ್. ಏನೇನಂತ ಗೊತ್ತಿಲ್ಲ, ಏನಾಯಿತು ಗೊತ್ತಿಲ್ಲ. ಬಂದೆ, ಬರೋಷ್ಟೊತ್ತಿಗೆ ಫೋನ್ ಬಂತು, ಈ ಥರ ನಿನ್ನ ಮಗ ಸತ್ತೋಗಿದ್ದಾನೆ ಅಂತ ಅಷ್ಟು ಹೇಳಿದ್ರು ಸರ್. ಆ ಹುಡುಗ ಹೇಳ್ದೆ ಸರ್, ಯಾರಂತ ಗೊತ್ತಿಲ್ಲ, ಅಲ್ಲಿ ಬಂದು ಟೇಷ್ನಲ್ಲಿ ಹೇಳಿದ್ರು ಮುರಳಿ ಅಂತ ಹೇಳಿದ್ರು ಸರ್. ಅದೇ ಸರ್ ಅವನು ಹೇಳಿ ಹೇಳಿದ್ದಾನೆ, ಈ ಥರ ಚೀಟಿ ಹಾಕಿದ್ದ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೊಲೆ ಮಾಡಿದೆ ಅಂತ ಹೇಳಿದ್ದಾರೆ. ಎಷ್ಟು ಅಂತ ಗೊತ್ತಿಲ್ಲ ಸರ್ ನನಗೆ, ಅವೆಲ್ಲ ಏನು ಅದ್ರ ಬಗ್ಗೆನೇ ಗೊತ್ತಿಲ್ಲ ಸರ್ ನನಗೆ. ಅವನು ಹೇಳಿರೋ ಸರ್, ಈ ಥರ ಅಮೌಂಟ್ ಚೀಟಿ ಅಮೌಂಟು ಈ ಥರ ಕೊಟ್ಟಿದ್ದೆ, ಚೀಟಿ ಹಾಕಿದ್ದ, ಅಮೌಂಟ್ ಕೊಟ್ಟಿಲ್ಲ ಕೇಳಿದ್ದಕ್ಕೆ ಈ ಥರ ನಾನು ಕೊಲೆ ಮಾಡಿದೆ ಅಂತ ಹೇಳಿದ್ರು. ಎಂಬತ್ತು ಸಾವಿರ ಅಂತೆ ಸರ್, ಅಷ್ಟೇ ಸರ್. ಏನೋ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆನೇ ನನಗೆ ಗೊತ್ತಿಲ್ಲ ಸರ್. ಹ್ಞೂ, ಕೊಲೆ ಮಾಡಿರೋದಂತೆ. ಏನೂ ಇಲ್ಲ ಸರ್, ಅದ್ರ ಬಗ್ಗೆ ನನಗೇನು ಗೊತ್ತೇ ಇಲ್ಲ ಸರ್. ಅವನು ಆ ಥರ ತಂಟಿಕೆ ಹೋಗಲ್ಲ, ಏನಕ್ಕೂ ಹೋಗೋದೇ ಇಲ್ಲ ಸರ್. ಅವ್ನಿಗೆ ಸದ್ಯ.
ಒಂದೂವರೆ ವರ್ಷದ ಹಿಂದೆಯೇ ಪರಿಚಿತರಾಗಿದ್ದ ಸುನೀಲ್ ಹಾಗೂ ಮುರಳಿ ಮಧ್ಯೆ ಸಣ್ಣ ಮೊತ್ತದ ಹಣಕಾಸಿನ ವಿಚಾರಕ್ಕೆ ಮನಸ್ತಾಪ ಉಂಟಾಗಿದೆ. ಇಬ್ಬರು ಗಾರೆ ಕೆಲಸ ಮಾಡುವಾಗ ಮೃತ ಸುನೀಲ್ಗೆ ಪರಿಚಿತನಾಗಿದ್ದ ಮಂಜು ಎನ್ನುವರ ಬಳಿ ಆರೋಪಿ ಮುರಳಿ ಎಂಬತ್ತು ಸಾವಿರ ಮೊತ್ತದ ರೂಪಾಯಿ ಚೀಟಿ ಹಾಕಿದ್ದ. ಆದರೆ ಮುರಳಿಗೆ ತಿಳಿಯದೆ ಸುನೀಲ್ ಎಂಬತ್ತು ಸಾವಿರ ಚೀಟಿ ಹಣವನ್ನು ಬಳಸಿಕೊಂಡಿದ್ದಾನಂತೆ. ಇದೇ ಹಣವನ್ನು ಹಲವು ಬಾರಿ ಕೇಳಿದಾಗ ಸುನೀಲ್ ಸತಾಯಿಸಿದ್ದಾನೆ ಎಂಬುದು ಆರೋಪಿ ಮುರುಳಿ ಹೇಳುವ ಮಾತಾಗಿದೆ. ಆದರೆ ಸುನಿಲ್ ಹಾಗೂ ಮುರುಳಿ ಮಧ್ಯೆ ಯಾವುದೇ ಹಣಕಾಸಿನ ವ್ಯವಹಾರ ಇಲ್ಲ ಅಂತ ಮೃತನ ಪೋಷಕರು ಹೇಳ್ತಿದ್ದಾರೆ. ಸುನಿಲ್ನನ್ನ ಕೊಲೆ ಮಾಡುವ ಉದ್ದೇಶದಿಂದ ಆರೋಪಿ ಬೈಕ್ನಲ್ಲಿಯೇ ಮಚ್ಚು ಹಿಡಿದು ಓಡಾಡ್ತಿದ್ದ ಎಂಬ ಮಾಹಿತಿ ಇದ್ದು, ಸುನಿಲ್ ಬೈಕ್ ಮೇಲೆ ಕುಳಿತಿದ್ದಾಗ ಏಕಾಏಕಿ ಮಚ್ಚಿನಿಂದ ಹೊಡೆದದ್ದು ಸ್ಥಳದಲ್ಲೇ ಸುನಿಲ್ ಮೃತಪಟ್ಟಿದ್ದಾನೆ. ಈ ಬಗ್ಗೆ ಕೆಜಿಎಫ್ ಎಸ್ಪಿ ಶಾಂತರಾಜು ಸ್ಪಷ್ಟನೆ ನೀಡಿದ್ದಾರೆ.
ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾತ್ರಿ ಏಳು ಮುಕ್ಕಾಲರಿಂದ ಎಂಟು ಗಂಟೆ ಸುಮಾರಿಗೆ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಆ ಕೊಲೆ ಪ್ರಕರಣದಲ್ಲಿ ಸತ್ತ ವ್ಯಕ್ತಿಯ ಹೆಸರು ಸುನೀಲ್ ಅಂತ, ಮೂವತ್ತೊಂದು ವರ್ಷ. ಇವರು ಕೆಸರಹಳ್ಳಿ ಗ್ರಾಮದವರು. ಇವರು ಗಾರೆ ಕೆಲಸ ಮಾಡ್ಕೊಂಡಿರ್ತಾರೆ. ಇವರಿಗೆ ಪರಿಚಯ ಇದ್ದಂಥ ಆರೋಪಿ ಮುರಳಿ, ಮೂವತ್ತ್ಮೂರು ವರ್ಷ, ಇವರು ಸಹಿತ ಕೆರೆಕೋಡಿವಾಸಿ, ಬಂಗಾರಪೇಟೆ ನಗರ. ಸ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಏಳು ಮುಕ್ಕಾಲು ಎಂಟು ಗಂಟೆ ಸುಮಾರಿಗೆ ಈ ಹಿಂದೆ ಸುನಿಲ್ ಮತ್ತು ಅಂದರೆ ಮೃತ ಸುನಿಲ್ ಮತ್ತು ಆರೋಪಿ ಮುರಳಿ ಅವರ ನಡುವೆ ಇದ್ದ ಹಣಕಾಸಿನ ವ್ಯವಹಾರದ ವ್ಯತ್ಯಾಸಗಳ ಹಿನ್ನೆಲೆಯಲ್ಲಿ ಹಳೆಯ ದ್ವೇಷವನ್ನು ಇಟ್ಕೊಂಡು ತಮ್ಮ ಜೊತೆಗಿದ್ದಂಥ ಒಂದು ಮಚ್ಚಿನಿಂದ ಏಕಾಏಕಿ ಆತನ ಮೇಲೆ, ಅಂದರೆ ಮುರಳಿಯವರ ಹೋಟೆಲ್ ಹತ್ರ ಮೃತ ಸುನಿಲ್ ಬಂದಾಗ ಆತನ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿ ಆ ಹಲ್ಲೆಯಿಂದ ಆತ ಸ್ಥಳದಲ್ಲಿ ಮೃತಪಟ್ಟಿರುವುದಾಗಿ ತಿಳಿದು ಬಂದ ಕಾರಣ ಕೊಲೆ ಪ್ರಕರಣ ದಾಖಲಿಸಿ ಆರೋಪಿ ಮುರಳಿಯನ್ನು ಬಂಧಿಸಿ ಕಾನೂನು ಕ್ರಮ ವಹಿಸಲಾಗಿದೆ.
ಗಂಡ ಇಲ್ದಿದ್ರೂ ಮಕ್ಕಳಿಬ್ಬರನ್ನ ಸಾಕಿ ಸಲುಹಿದ್ದ ತಾಯಿ ಇದೀಗ ಮಗನ ಕಳೆದುಕೊಂಡು ದಿಗ್ಭ್ರಾಂತಿಗೆ ಗುರಿಯಾಗಿದ್ದಾರೆ. ಹಣಕಾಸಿನ ವ್ಯಾಜ್ಯಕ್ಕೆ ಸುನಿಲ್ ಕೊಲೆಯಾಗಿದ್ದು, ಆರೋಪಿ ಮುರಳಿ ಇದೀಗ ಜೈಲು ಪಾಲಾಗಿದ್ದಾನೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ರಾಜ್ಯ ಸರ್ಕಾರದ ಆದೇಶದಂತೆ ಚಿಂತಾಮಣಿ ತಾಲೂಕಿನ ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆದರ್ಶ ವಿದ್ಯಾಲಯದಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆಸಲಾಯಿತು.
ಭೂಮಿಶೆಟ್ಟಿಹಳ್ಳಿ ಗ್ರಾಮದ ಆದರ್ಶ ವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಗ್ರಾಮ ಸಭೆಯಲ್ಲಿ ಆಲಪಲ್ಲಿ, ಗುಡಮಾರ್ಲಹಳ್ಳಿ ಹಾಗೂ ಆದರ್ಶ ಶಾಲೆಯ ನೂರಾರು ಮಕ್ಕಳು ಪಾಲ್ಗೊಂಡಿದ್ದರು. ಶಾಲೆಗೆ ಸುಸಜ್ಜಿತವಾದ ಶಾಲಾ ಕಟ್ಟಡ, ಶೌಚಾಲಯ, ನೀರಿನ ಸೌಲಭ್ಯ, ಆಟದ ಮೈದಾನ ಕಲ್ಪಿಸುವಂತೆ ವಿದ್ಯಾರ್ಥಿಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಯ ಬಳಿ ಮನವಿ ಮಾಡಿದರು. ಅಷ್ಟೇ ಅಲ್ಲದೆ ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟ, ಚರಂಡಿ ಸ್ವಚ್ಛತೆಗಳ ಬಗ್ಗೆ ವಿವರಿಸಿ ಗ್ರಾಮಗಳಲ್ಲಿನ ಗ್ರಾಮಸ್ಥರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಕೋರಿದರು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಗ್ರಾಮಾಂತರ ಟ್ರಸ್ಟ್ನ ಅಧ್ಯಕ್ಷರಾದ ಉಷಾ ಎಸ್ ಶೆಟ್ಟಿ, ಹೆಣ್ಣು ಮಕ್ಕಳು ಬಹಳಷ್ಟು ಜಾಗೃತರಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದು, ಹೆಣ್ಣು ಮಕ್ಕಳು ಸ್ವಯಂ ರಕ್ಷಣೆಗೆ ಮುಂದಾಗಬೇಕು. ಬಾಲ್ಯ ವಿವಾಹಕ್ಕೆ ಒಳಗಾದರೆ ತುರ್ತು ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಿ ವಿಷಯವನ್ನ ತಿಳಿಸಬೇಕು. ಅಪ್ರಾಪ್ತ ಶಾಲೆಯ ಮಕ್ಕಳು ಡ್ರಗ್ಸ್ ಮತ್ತು ಇನ್ನಿತರೆ ಚಟಗಳನ್ನು ಮಾಡುವಾಗ ಕಂಡುಬಂದಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಮಕ್ಕಳ ರಕ್ಷಣಾ ಘಟಕಕ್ಕೆ ತಿಳಿಸಬೇಕು ಅಂತ ಅರಿವು ಮೂಡಿಸಿದ್ರು.
ನಾವು ಕೆಲಸ ಶುರು ಮಾಡಿದ್ದು.
ಈ ಮಕ್ಕಳ ಗ್ರಾಮ ಸಭೆಗಳು ನಾವು ಎರಡ್ ಸಾವಿರದ ಹನ್ನೆರಡರಿಂದ ಮಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಬೇರೆ ಬೇರೆ ಪಂಚಾಯತಿಗಳ ಜೊತೆ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಬಹುಶಃ ಸರ್ಕಾರ ಕಡೆಯಿಂದ ಆರ್ಡರ್ ಆಗಿರೋದು ಬಹುಶಃ ಎರಡ್ ಸಾವಿರದ ಹದಿನಾರು ಹದಿನಾರರಲ್ಲಿ ಆಗಿರೋದು. ಆ, ಪ್ರತಿ ಪಂಚಾಯತಿ ಕಡ್ಡಾಯವಾಗಿ ಈ ಮಕ್ಕಳ ಗ್ರಾಮ ಸಭೆ ಮಾಡಬೇಕು ಅಂತ. ಬಟ್ ಸುಮಾರು ಕಡೆ ಮಾಡಿರಲ್ಲ, ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇರಲ್ಲ. ಈ ವರ್ಷ ಪಿ ಡಿ ಅವರೇ ಝೆಡ್ ಪಿ ಅಲ್ಲಿ ಟ್ರೈನಿಂಗ್ ಆಗಿದೆ ಅಲ್ವಾ, ಸ್ವಲ್ಪ ಒನ್ ಟು ಅವರ್ ಸೆಷನ್ ಮಕ್ಕಳ ಗ್ರಾಮ ಸಭೆಗಳ ಬಗ್ಗೆ. ಸೊ ನಾನು ಮಾಜಿ ಅಧ್ಯಕ್ಷ ಅವ್ರ ಹತ್ರ ಕೇಳುವಾಗ ಹೇಳಿದ್ರು, ಹಿಂದಿನ ವರ್ಷ ಹಿಂದೆ ಮಾಡಿಲ್ಲ. ಯೂಶಲಿ ಏನ್ ಮಾಡ್ತೀವಿ, ಈ ಮಕ್ಕಳ ಗ್ರಾಮ ಸಭೆದು ಆ, ಎರಡು ಉದ್ದೇಶ. ಒಂದು, ಊರಲ್ಲಿ ಏನು ಕೊರತೆಗಳಿದೆ, ಶಾಲೆಗಳಲ್ಲಿ ಏನು ಕೊರತೆಗಳಿದೆ ಇದೆ, ಇದೆಲ್ಲ ಮಕ್ಕಳು ಕಡೆಯಿಂದ, ಮಕ್ಕಳ ದೃಷ್ಟಿಕೋನದಿಂದ ಏನ್ ಕೊರತೆ ನಿಮ್ಗೆ ನಿಮ್ಮ ಊರಲ್ಲಿ, ನಿಮ್ಮ ಹಳ್ಳಿಯಲ್ಲಿ, ನಿಮ್ಮ ಶಾಲೆಯಲ್ಲಿ ಕಾಣಿಸುತ್ತೆ, ಏನೇನ್ ಸೌಲಭ್ಯಗಳು ಇರಬೇಕು ಇಲ್ಲ, ಅದನ್ನು ಆ, ಮುಂದೆ ಇಡ್ಲಿಕ್ಕೆ, ಅದನ್ನು ಸರಿಪಡಿಸೋದಕ್ಕೆ. ಆ, ಎರಡನೇದು ಮತ್ತೆ ಅತಿ ಮುಖ್ಯ, ನಿಮ್ಗೆ ಈ ಜ್ಞಾನ ತಿಳಿಸ್ಲಿಕ್ಕೆ, ಯಾಕೆ ಒಂದು ಪ್ರಜಾಪ್ರಭುತ್ವದಲ್ಲಿ ನಿಮ್ಗೆ.
ಈ ವೇಳೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ರವಿ, ಕಾರ್ಯದರ್ಶಿ ನಾಗರಾಜ್, ಸಾಮಾಜಿಕ ಹೋರಾಟಗಾರ ಶಶಿರಾಜ್, ಎಸಿಒ ಶ್ರೀರಾಮ್ ರೆಡ್ಡಿ, ಶಿಕ್ಷಕ ಮಂಜುನಾಥ್, ಪಂಚಾಯಿತಿ ಸಿಬ್ಬಂದಿಗಳು, ಶಾಲಾ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.